ನಾನು ಹೊರಗಡೆಯಿಂದ ಬಂದಿರೋನಲ್ಲ, ನಿಮ್ಗೆ ಗೊತ್ತಿದೆ. ನಾನು ನಿಮ್ ಜಿಲ್ಲೆಯವನು, ನಿಮ್ಗೆ ಒಳ್ಳೇದಾಗ್ಬೇಕು ಅಂತಾನೆ ನಾವು. ಇದು ನನಗೆ, ಇದು ನಾನು ಇದಕ್ಕೆ ಕೈ ಹಾಕಿಲ್ಲ. ಇದೇ ಬಿಡದಿ ಏನು ಬೇರೆ ಇಂಡಸ್ಟ್ರಿಯಲ್ ಏರಿಯಾ ಮಾಡಿದಾಗ ಕೂಡ, ಅಲ್ಲಪ್ಪ, ಇಂಡಸ್ಟ್ರಿಯಲ್ ಏರಿಯಾ ಮಾಡಿದಾಗ ಕೂಡ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಆಗ ಅವತ್ತಿನ ಕಾಲದ ಸರ್ಕಾರ ಯಾರು ಇದ್ರು ಅಂತ ನಿಮಗೆ ಗೊತ್ತು, ಒಂದು ತೀರ್ಮಾನ ಆಯ್ತು. ಅವತ್ತು ಹತ್ತಾರು ಸಾವಿರ ಎಕರೆ ಹೋಯ್ತು, ಟೊಯೋಟೊ ಬಂತು, ಪೂರ ಎಲ್ಲ ಇಂಡಸ್ಟ್ರೀಸ್ ಎಲ್ಲ ಆಯ್ತು. ಡಿ ಸಿ ತಮ್ಮಣ್ಣವರು ಆಗ ಅಧಿಕಾರಿ ಇದ್ರು, ಎಲ್ಲ ಕೂಡ ಎಲ್ಲ ಆಯ್ತು. ಈಗ ಅದಾದ್ಮೇಲೆ ತಿರ್ಗಾ ಮೂವತ್ತೈದು ನಲವತ್ತು ವರ್ಷ ಗೌರವಾನ್ವಿತ ದೇವೇಗೌಡರು, ಕುಮಾರಸ್ವಾಮಿ, ಅಖಿಲ ಕುಮಾರಸ್ವಾಮಿ ಅವರೆಲ್ಲ ಕೂಡ ಇದನ್ನ ಆಡಳಿತವನ್ನು ಮಾಡಿದ್ರು. ಇವರು ಇದ್ರು, ಎಲ್ಲ ಸೇರಿ ಆಡಳಿತ ಮಾಡಿ ಆಡಳಿತ ಮಾಡಿ ಕೊನೆಗೆ ಅವರು ಈ ಟೌನ್ಶಿಪ್ ಆಗ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಟೌನ್ಶಿಪ್ ಆಗ್ಬೇಕು ಅಂತ ತೀರ್ಮಾನ ಮಾಡಿದ ಮೇಲೆ ಇದನ್ನ ಅವತ್ತೇ ಯಾವ್ದಾದ್ರು ಒಂದು ಸರ್ಕಾರದಲ್ಲಿ ಒಂದು ತೀರ್ಮಾನ ಮಾಡೋದಕ್ಕೆ ಅದಕ್ಕಿಂತ ಏನೋ ನನಗೆ ಗೊತ್ತಿಲ್ಲ. ಅವ್ರ ಕೈಲಿ ಇದನ್ನ ಬಿಡುಗಡೆ ಮಾಡಕ್ಕೆ ಅವ್ರ ಕೈಲಿ ಆಗ್ಲಿಲ್ಲ. ಎರಡು ಬಾರಿ ಚೀಫ್ ಮಿನಿಸ್ಟರ್ ಕೂಡ ಅವ್ರ ಕೈಲಿ ಬಿಡುಗಡೆ ಮಾಡಕ್ಕಾಗ್ಲಿಲ್ಲ. ಬಿಜೆಪಿ ಜೊತೆ ಸರ್ಕಾರ ಮಾಡಿದಾಗ ಕೂಡ ಅವ್ರ ಕೈಲಿ ಮಾಡಕ್ಕಾಗ್ಲಿಲ್ಲ ಮಾಡಕ್ಕಾಗ್ಲಿಲ್ಲ. ಈ ಮಧ್ಯದಲ್ಲಿ ಈ ಜಾಗನೆಲ್ಲ ಡಿ ಎಲ್ ಎಫ್ ಗೆ ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಡಿ ಎಲ್ ಎಫ್ ಅವ್ರ ಕೈಲೂ ದುಡ್ಡು ತಗೊಂಡು, ಗೊತ್ತಿದೆಯಾ ನಿಮ್ಗದು? ಡಿ ಎಲ್ ಎಫ್ ಕೈಲೂ ತಗೊಂಡು ಅವರು ಬಂದು ಇಲ್ಲಿ ನೀರು, ಪುಷ್ಪಾವತಿ ನದಿ ನೀರು ಇದನ್ನೆಲ್ಲ ನೋಡ್ಬಿಟ್ಟು ಕೊನೆಗೆ ನಮ್ ಕೈಲೂ ಆಗುದಿಲ್ಲ ಅಂತೇಳಿ ಅವರು ದುಡ್ಡ ವಾಪಸ್ಸು ತೆಗೆದುಕೊಂಡು ಹೋದ್ರು. ಏನೋ ಒಂದ್ ಕಡೆ ಹೇಳಪ್ಪ, ಹಾ ಆಯ್ತಾಯ್ತು ಬಿಡುವಲ್ಲಿ, ವಾಪಸ್ಸು ತೆಗೆದುಕೊಂಡು ಹೋದ್ರು.
ಏ ಇದೆಯಾ?
ಈ ಮಧ್ಯೆ ಒಂಬತ್ತು ಸಾವಿರ ಎಕರೆ, ಒಂಬತ್ತು ಸಾವಿರದ ಆರ್ನೂರು ಎಕರೆ, ಒಂಬತ್ತು ಸಾವಿರದ ಆರ್ನೂರು ಎಕರೆಯಲ್ಲಿ ಒಂದ್ ಸಾವಿರ ಎಕರೆನ ಇಂಡಸ್ಟ್ರಿಯಲ್ ಪರ್ಪಸ್ಗೆ
ಒಂಬೈನೂರ ಹನ್ನೆರಡು ಎಕರೆ ಸರ್, ಒಂಬೈನೂರ ಹನ್ನೆರಡು ಎಕರೆ, ಒಂಬೈನೂರ ಹನ್ನೆರಡು ಎಕರೆ S P R group, S P R group ಮಾತ್ರ.
ಹಾ ಆಯ್ತು, ಒಂಬೈನೂರ ಒಂಬೈನೂರ ಅರವತ್ತು ಎಕರೆನ ಕೊಟ್ಟು ಯಾರೋ ಒಂದು ಹತ್ತು ಪರ್ಸೆಂಟ್, ಯಾರೋ ನನ್ಗೆ ಗೊತ್ತಿಲ್ಲ, ಯಾರೋ ತಿಮ್ಮೇಗೌಡನೋ ಶಿವಕುಮಾರ್ದೋ ಬಾಲಕೃಷ್ಣ ಗೌಡದೋ ನಿಮ್ದು ಒಟ್ಟೊಳಗೆ ರೈತರಿತ್ತು.
ರೈತರದ್ದು ಒಂದು ಹತ್ತು ಪರ್ಸೆಂಟ್, ಹತ್ತು percent S P R group ತಿಮ್ಮೇಗೌಡರದು
ಅವರು ಬಂದು ದುಡ್ಡು ಇಸ್ಕೊಂಡು ಒಂದು ಎಂಬತ್ತೈದು ಲಕ್ಷನೋ ಒಂದು ಕೋಟಿನೋ ಎಷ್ಟೋ ಇಸ್ಕೊಂಡು
ಒಂದ್ ಕೋಟಿ ಸರ್, ಮೇನ್ ರೋಡ್ ಒಂದ್ ಕೋಟಿ ಮೂವತ್ತೈದು ಲಕ್ಷ, ಸಬ್ ರೋಡ್ಗೆ ಒಂದ್ ಕೋಟಿ.
ಹಾ ಒಂದ್ ಕೋಟಿ ಇಸ್ಕೊಂಡು ಮಾಡಿದ್ರು.
ಹಾ, ನಾನು ತಕರಾರು ಕೊಟ್ಟೆ ಡಿ ಸಿ ಗಂಟೆ ಹೇಳ್ತೀನಿ
ನೀವು ತಗೊಳ್ಳ ಆಯ್ತು. ಯಾರು ಒಬ್ರು ಏನಾದ್ರು ನೀವು ಮಾತಾಡಿದ್ರ?
ಸರ್. ಸರ್ ರೈತರು ಕಡಿಮೆ, ರೈತರಿಲ್ಲ ಸರ್ ಅಲ್ಲಿ.
ಒಂದ್ ನಿಮಿಷ ನಾನು ಹೋಗ್ತೀನಿ ಬಿಡಪ್ಪ, ನೀವೇ ಮಾತಾಡಿ ನೋಡಯ್ಯ.
ಕೂತ್ಕೊ ಕೂತ್ಕೊಂಡು ಅವತ್ತು ಕೂಡ ಒಂದು ತೀರ್ಮಾನ ಆಯ್ತು. ಅದಾದ್ಮೇಲೆ ಅವರು ಕೊಟ್ರು, ತಿಮ್ಮೇಗೌಡನೋ ಇನ್ನೊಬ್ಬರು ಕೊಟ್ರು, ತಿಮ್ಮೇಗೌಡ ಎಷ್ಟು ತಗೊಂಡ್ರು ಏನ್ ಮಾಡಿದ್ರು ನಾ ಈಗ ಅದೆಲ್ಲ ನಾನು ಚರ್ಚೆ ಮಾಡಿ ಹೋಗುದಿಲ್ಲ. ನಮ್ಮ ಸರ್ಕಾರಿ ದಾಖಲೆಯಲ್ಲಿ ಏನಿರೋದು ಇದಿದೆ. ನಿಮ್ಮ ನಮ್ಮ ಜಿಲ್ಲೆಗೆ ಗೌರವ ಬರಬೇಕು ಅಂತ ಈಗ ನೀವು ನನಗೆ ಅಧಿಕಾರ, ನಮ್ಮ ಜನ ಅಧಿಕಾರ ಕೊಟ್ಟಿಲ್ಲ. ಕೊಟ್ಟಾದ್ಮೇಲೆ ಕೊನೆಗೆ ಆಗ ಹಿಂದೆ ಸಿದ್ದರಾಮಯ್ಯ ಕಾಲದಲ್ಲಿ ಕೂಡ ಜಾರ್ಜ್ ಅವರು ಮಂತ್ರಿ ಆದಾಗ ಇದನ್ನ ಒಂದು ಹೊಸ ರೂಪ ಕೊಡಬೇಕು, ಅವ್ರೇನೋ ಒಂದು ತೀರ್ಮಾನ ಮಾಡಿದ್ರು, ಅದು ಮುಂದಕ್ಕೆ ಹೋಯ್ತು. ಯಾರು ಕೂಡ ಈ ಒತ್ತಡ ಇತ್ತು, ಇದನ್ನ ಬಿಡಬೇಕು ಅನ್ನೋದು ಒತ್ತಡ ಕೂಡ ಇತ್ತು. ಆದ್ರೆ ಕಾನೂನು ಚೌಕಟ್ಟಿನಲ್ಲಿ ಇದು ಮಾಡಕ್ ಆಗುದಿಲ್ಲ ಅನ್ನೋದು ಬಂದ ಮೇಲೆ ಕೊನೆಗೆ ಅಲ್ಲಿ ನಿಂತು ಈಗ ನಮ್ಮ ಕಾಲಕ್ಕೆ ಅದು ಬಂತು. ನಾನು ಅದಕ್ಕೆ ಯೋಚನೆ ಮಾಡಿದೆ, ಈ ಮಧ್ಯದಲ್ಲಿ ಮೊದಲು ಇದು ನೋಟಿಫಿಕೇಶನ್ ಆದಾಗ ಇದು ಗೈಡೆನ್ಸ್ ಮೇಲೆ ಏನು ಬಹಳ ಕಡಿಮೆಗೆ ತೀರ್ಮಾನ ಆಯ್ತು. ಹಿಂದೆ ನಮ್ಮ ಏನು ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ, ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ, ಆರು ಲಕ್ಷ, ಐದು ಲಕ್ಷ, ಏಳು ಲಕ್ಷ, ಎಂಟು ಲಕ್ಷಕ್ಕೆ ಯಾರು ಎಂಟು ಲಕ್ಷದ ಮೇಲೆ ಒಬ್ರಿಗೂ ಜಮೀನ್ ದುಡ್ಡು ಕೊಟ್ಟಿಲ್ಲ. ನಂದೂ ಮೇನ್ ರೋಡಲ್ಲೇ ದುಡ್ಡಿತ್ತು, ದ್ರಾಕ್ಷಿ ತೋಟ ಇತ್ತು, ನೋಡಿದ್ದೀರಾ ನೀವು? ಆ ಇದನ್ನ ಶೆಡ್ ಕಟ್ಟವ್ರಲ್ಲ, ಈಗ ಸದಾನಂದ ಗೌಡರು ಕೊಡ್ತಾರೆ ತಗೊಂಡವ್ರಲ್ಲ, ವೀರಪ್ಪನವ್ರ ಆಸ್ತಿ ಐತಲ್ಲ, ಹಾ ಮೇನ್ ರೋಡ್ ಅಲ್ಲೇ ಕಾಡು ಮನೆ ಪಕ್ಕ.
ಕಾಡು ಮನೆ.
ನಂದು ನಂದು ಹನ್ನೆರಡು ಲಕ್ಷ, ಹನ್ನೆರಡು ಎಕರೆ ನಂದು ನಂದು ಜಮೀನಿತ್ತು. ಆಗ ಏನ್ ಮಾಡೋದು ಆಯ್ತು, ಕೊನೆಗೆ ಇವರು ಇಂಡಸ್ಟ್ರಿ ಇದೆ, ನಂದು ಮೇನ್ ರೋಡ್ ಇದೆ ಅಂತ ನಂದನು ಹತ್ತೆರಡು ಲಕ್ಷ ರೂಪಾಯಿ ತಗೋಬೋದು. ಆಯ್ತು, ಇದೇನ್ ಮಾಡಕ್ ಆಗಲ್ಲ. ಈಗ ನಾವು ನಿಮ್ಗೆ ಏನಾರು ಮಾಡಿ ಸಹಾಯ ಮಾಡ್ಬೇಕು ಅಂತ ಆಸೆ. ಬಾಲಕೃಷ್ಣರವರು ನೂರು ಮೀಟಿಂಗ್ ಮಾಡೋರು. ಬಾಲಕೃಷ್ಣ, ಸುರೇಶ್ ಇಬ್ರು ಸೇರಿ ಅಧಿಕಾರಿಗಳು ಕರ್ಕೊಂಡು ಯಾವ ರೀತಿ ಮಾಡ್ಬೋದು, ಏನ್ ಮಾಡ್ಬೋದು ಅನ್ನೋದು ಒಂದು ನೂರು ಮೀಟಿಂಗ್ ನಿಮ್ಗೆ ಸಹಾಯ ಮಾಡ್ಬೇಕು ಅಂತ ಹೇಳಿ ಮಾಡಿದ್ರು. ಅವ್ರಿಗೂ ಜವಾಬ್ದಾರಿ ಇಲ್ವೇ? ಅವರು ಎಂ ಎಲ್ ಎ ಇಲ್ವೇ?
ರೈತರ ಪರ ಇಲ್ಲ ಅವರು, ಅದು ಬೇಕಿಲ್ಲ ನಮ್ಗೆ.
ಏ ಏ ನೋಡಿ ಈಗ ಆಯ್ತಪ್ಪ,
ಅವರು ಮೀಟಿಂಗ್ ಅಧಿಕಾರಿಗಳ ಜೊತೆ ಮಾಡಿದ್ರೆ ಯಾವ ಲೆಕ್ಕ ಅದು? ಅಧಿಕಾರಿಗಳ ಜೊತೆ ಮೀಟಿಂಗ್ ಬೇಕಿಲ್ಲ ನಮ್ಗೆ, ನಮ್ಮ ಹತ್ರ ಬರ್ಬೇಕು. ಹಾ,
ನೋಡಯ್ಯ, ಒಂದ್ ಹೇಳ್ತೀನಿ ಕೇಳಿ, ನೀವು ಧಿಕ್ಕಾರ ಕರಿಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗುದಿಲ್ಲ.
ನಮ್ಮ ಹತ್ರ ಬರ್ಬೇಕು.
ನಾವು ನಿಮ್ಗೆ ಏನೋ ಏ ಕೂತ್ಕೊಳ್ಳಿ, ನೀನ್ ಒಬ್ನೇ ಎಲ್ಲ ಕಂಡಿರೋನು.
ಏಯ್ ಏಯ್ ಮಧ್ಯದಲ್ಲಿ ಮಾತಾಡ್ಬೇಡಿ ಸುಮ್ಮನೆ.
ಏನ್ ರೈತರ ಪರ ರಾಜಕಾರಣ ಮಾಡಂಗೆ ನೀನ್ ರಾಜಕಾರಣ ಮಾಡ್ಕೋ, ಯಾರು ಬೇಡ ಅಂತಂತಾರೆ.
ಡಿ ಸಿ ಎಂ ಅವ್ರು ಮಾತಾಡ್ತಾವ್ರೆ, ದಯಮಾಡಿ ಮಾತಾಡ್ಬೇಡಿ.
ನಾನ್ ನಾನ್ ಹೇಳ್ತಾ ಇದೀನಿ ಕೇಳಿ, ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಹೆದರಿಕೆಗೆ, ಈ ಇದಕ್ಕೆ ನನ್ನ ಎಂ ಎಲ್ ಎ ನೀನು ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿಂದ ಎದ್ದು ಒಯ್ತಾ ಇರ್ತೀನಿ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಾವೇನೋ ಪಾಪ ಅವರು ನನ್ಗೆ ಗೊತ್ತಿದೆ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ, ಎಷ್ಟು ಮಾತಾಡಿದ್ದಾರೆ, ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಇದ್ಕೊಂಡು ಸಹಾಯ ಮಾಡೋರು ಅಂತ. ಈಗ ಇವ್ರು ನಿನ್ ಪರ ಇಲ್ಲ, ಯಾವನ್ ರಿಜಿಸ್ಟರ್ ಯಾವನು ಅಡ್ಮಿಷನ್ ಮಾಡ್ದ ಅವನಿನ್ ಪರನಾ?
ಯಾರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇದನ್ನ ದುಡ್ಡು ಕೊಡ್ಸದ್ರಲ್ಲ ಒಂದ್ ಕೋಟಿ ರೂಪಾಯಿ, ಅವ್ರು ನಿಮ್ ಪರನಾ? ಯಾರು ನಿಮ್ ಪರ? ಯಾವನು ಇಲ್ಲ ನಿಮ್ ಪರ. ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು, ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡ್ಬೇಕು ಅಂದ್ರೆ ಬಾಲಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು. ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ತಿಳ್ಕೊಳ್ಳಿ. ನಾನ್ ನಿಮ್ಗೆ ಹೇಳೋದಿಷ್ಟೇ, ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡ್ಬೇಕು ನಾನು ಮಾಡಕ್ ತಯಾರಿದ್ದೀನಿ ನಾನು. ಯಾಕೆಂದ್ರೆ ಇದು ಕಾನೂನು, ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿಗೆ ಒಂದು ತೀರ್ಮಾನ ತಗೊಳಕ್ಕಾಗುದಿಲ್ಲ. ಇಡೀ ರಾಜ್ಯದ ಎಲ್ಲ ಅಕ್ವಿಷನ್. ನಿನ್ನೆ ಕೂಡ ನಾನು ಕೆ ಬಿ ಜಿ ಎನ್ ರೈತರು, ಯಾರು ಕೃಷ್ಣಾ ಮೇಲ್ದಂಡೆ ಯೋಜನೆ, ಆ ರೈತರು ಕರ್ಸಿಸ್ಬಿಟ್ಟು ಅವ್ರದ್ದು ಕೂಡ ನಿಮ್ಗಿನ್ನ ದೊಡ್ಡ ಸಮಸ್ಯೆ ಇದೆ. ಎಪ್ಪತ್ಮೂರು ಸಾವಿರ ಎಕರೆ ಒಂದ್ ಕಡೆ, ಐವತ್ ಸಾವಿರ ಒಂದ್ ಕಡೆ, ಕ್ಯಾನಲ್ಗೆ ಎಪ್ಪತ್ಮೂರು ಸಾವಿರ ಕಡೆ ಮುಳುಗಡೆ ಬರುತ್ತೆ. ಅವ್ರಿಗೆ ಏನ್ ತೀರ್ಮಾನ ಮಾಡ್ಬೇಕು ಅನ್ನೋದು ಕೂಡ ಇದೆ. ಈಗ ಮೇಕೆದಾಟು ಯೋಜನೆ, ಅದಕ್ಕೂ ಕೂಡ ಯಾವ ರೀತಿ ಅಕ್ವಿಷನ್ ಮಾಡ್ಬೇಕು ಅಂತಿದೆ. ಇದು ಬರೀ ಬೆಂಗಳೂರು ಸುತ್ತಮುತ್ತಲು ಈಗ ಆ, ಇದಕ್ಕೆ ಬಿ ಡಿ ಎ ಅಕ್ವಿಷನ್ ಆಗಿದೆ. ಏನ್ ತೀರ್ಮಾನ ಆಯ್ತು? ಎಲ್ಲ ಕೋರ್ಟ್ಗೆ ಹೋದ್ರು, ಕೊನೆಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದ್ರು. ಏನ್ ಮಾಡಿದ್ರು? ನಾನು ಹೊಸದಾಗಿ ಯಾವ್ದು ನಾನು ಮಾಡಕ್ ಹೋಗ್ತಾ ಇಲ್ಲ. ಈಗ ನೈಸ್ ಅವರು ಕೂಡ ನೋಟಿಫಿಕೇಶನ್ ಮಾಡಿದ್ದಾರೆ. ಯಾಕೆ ನೈಟ್ ನೈಸ್ ನೋಟಿಫಿಕೇಶನ್ ವಜಾ ಮಾಡಕ್ಕಾಗ್ಲಿಲ್ಲ? ಕಾನೂನಲ್ಲಿ ಬೇಕಾದಷ್ಟು ಚೌಕಟ್ಟಿದೆ. ಹಿಂದೆ ಸ್ಪೆಸಿಫಿಕ್ ನೋಟಿಫಿಕೇಶನ್ ಮಾಡಿದ್ರೆ ಅದನ್ನ ರೇಟು ಅವತ್ತಿನ ಕಾಲಕ್ಕೆ ರೇಟ್ ಕೊಡ್ಬೇಕು ಅಂತಾನೆ ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಇದೆ. ಆದ್ರೆ ನಾನು ಇವತ್ತು ಬೇರೆಯವ್ರಿಗೆ ನಾನು ಇದನ್ನೆಲ್ಲ ಮಾಡೋಂತ ಸಂದರ್ಭದಲ್ಲಿ ಈಗ ಪೆರಿಫರಲ್ ರಿಂಗ್ ರೋಡ್ಗೆ ಉತ್ತರ ಭಾಗದಲ್ಲಿ ಏನ್ ಪೆರಿಫರಲ್ ನೈಸು ಆ ಕಡೆ ಏನ್ ರೋಡ್ ಇದೆ, ಅದಕ್ಕೆ ನಾನು ಮೊನ್ನೆ ತೀರ್ಮಾನ ಮಾಡಿ ಕೋರ್ಟಲ್ಲಿ ಒಂದು ತೀರ್ಮಾನ ಇದ್ರು ಕೂಡ ರೈತರು ಹಾಳಾಗಬಾರ್ದು, ರೈತರಿಗೆ ಏನಾದ್ರು ಒಂದು ಪರಿಹಾರ ಕೊಡ್ಬೇಕು ಅಂತೇಳಿ ಅವ್ರಿಗೆ ಜಮೀನ್ ಕೊಡ ಬೇಕಾದವ್ರಿಗೆ ಇಷ್ಟು ಪರ್ಸೆಂಟ್ ಜಮೀನು, ಕಮರ್ಷಿಯಲ್ ಬೇಕಾದವ್ರಿಗೆ ಒಂದ್ ರೇಟು, ರೆಸಿಡೆನ್ಷಿಯಲ್ ಬೇಕಾದವ್ರಿಗೆ ನಲವತ್ತು ಪರ್ಸೆಂಟ್, ಕಮರ್ಷಿಯಲ್ ಒಂದ್ ರೇಟು, ಒಬ್ಬಂಗೆ ಡಬಲ್ ಪ್ರೈಸು ಅಂತೇಳಿ ಒಂದು ತೀರ್ಮಾನ ಮಾಡಿ ಒಂದು ಡಿಸಿಷನ್ ಕೊಟ್ಟಿದ್ದೀನಿ. ಈಗಾಗಲೇ ಬಂದು ರೈತರುಗಳೆಲ್ಲ ದುಡ್ಡಿಸ್ಕೊಂಡು ಅದಕ್ಕೆ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡು ಅದನ್ನ ನಾವು ಮಾಡ್ತೀವಿ. ಇಲ್ಲೂ ಕೂಡ ಇವತ್ತು ನಾನು ನಮ್ಮ ಆಫೀಸರ್ಸ್ ಹತ್ರ ಎಲ್ಲ ಮಾತಾಡಿ ಇದಕ್ಕೂ ಕೂಡ ಸಾಲ ತೆಗೆದುಕೊಂಡು ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡು ನಿಮ್ಮಲ್ಲೂ ಕೂಡ ಸುಮಾರು ಎಪ್ಪತ್ತು ಪರ್ಸೆಂಟ್ ಜನ, ಮೂವತ್ತು ಪರ್ಸೆಂಟ್ ನೀವು ಅರ್ಜಿ ಕೊಟ್ಟಿದ್ದೀರಿ, ಇದು ಆಗುದಿಲ್ಲ, ನೀವು ಯಾರು ಬಂದಿದ್ದೀರಿ ನೀವು ಆಗುದಿಲ್ಲ ಅಂತ ನೀವು ಅರ್ಜಿ ಕೊಟ್ಟಿದ್ದೀರಿ. ನಾನು ಇಲ್ಲ ಅಂತ ನಾನು ಹೇಳುದಿಲ್ಲ. ಎಪ್ಪತ್ತು ಪರ್ಸೆಂಟ್ ಇನ್ಕ್ಲೂಡಿಂಗ್ ಕುಮಾರಸ್ವಾಮಿ ಧರ್ಮಪತ್ನಿ ಸೇರಿ ನಮ್ಗೆ ಕಾಂಪನ್ಸೇಷನ್ ನಮ್ ಕೈಯಲ್ಲಿ ನೇರವಾಗಿ ಕೊಡಿ ಅಂತ ಅವರು ಕೂಡ, ಅವರು ಅವ್ರ ಮಗ ಇಬ್ರು ಕೂಡ ಲೆಟರ್ನ ಕೊಟ್ಟಿದ್ದಾರೆ. ಏನಪ್ಪ, ಅವರು ಕೂಡ ಕೊಟ್ಟಿದ್ದಾರೆ. ನಿಮ್ ರೈತರು ನಾನು ಇದು ನಮ್ಗೆ ನಿಮ್ಗೆ ಅಕ್ವಿಷನ್ ಮಾಡಕ್ಕೆ ಒಂದ್ ಎಕರೆನೂ ನಮ್ಗೆ ಅವಶ್ಯಕತೆ ಇಲ್ಲ. ಬಟ್ ಈಗ ನಾನು ಬಿಡೋ ಸ್ಟೇಜಲ್ಲಿ ಇಲ್ಲ. ನಾನ್ ಬಿಟ್ಟು ಯಡಿಯೂರಪ್ಪ ತರ ಜೈಲಿಗೆ ಹೋಗಕ್ಕೆ ನಾನಂತೂ ತಯಾರಿಲ್ಲ. ಡಿನೋಟಿಫಿಕೇಶನ್ ಮಾಡಿ ನಾನು ತಯಾರಿಲ್ಲ. ನಾನು ನಿಮ್ಗೆ ಏನ್ ಏ ನಾನ್ ನಿಮ್ಗೆ ಏನ್ ಸಹಾಯ ಮಾಡ್ಬೇಕು, ಯಾವ ರೀತಿ ಪರಿಹಾರ ಕೊಡ್ಬೇಕು, ಅದನ್ನ ನಾನು ಇವತ್ತು ಕೂತ್ಕೊಂಡು ನಾನು ಚರ್ಚೆ ಮಾಡ್ತೀನಿ,
ಏಯ್ ಸುಮ್ನೆ.
ಹಿಂದೆ ಇದ್ದ ಸರ್ಕಾರ ಕೈ ಬಿಟ್ರಲ್ಲ, ನೀವು ಬಿಟ್ರಣ?
ಚರ್ಚೆ ಮಾಡ್ತೀನಾ?
ಹಿಂದೆ ಇದ್ದ ಸರ್ಕಾರ ಕೈ ಬಿಟ್ರ? ಕುಮಾರಸ್ವಾಮಿ ಕೃಷ್ಣ ಕರ್ದು ಮಾತಾಡ್ಸಿದ್ರು, ಕೈ ಬಿಟ್ರು, ನೀವು ಕೈ ಬಿಡಿ.
ಯಾವ ಯಾವ ಯಾರು ಯಾರು ಬರ್ಲಿಲ್ಲ, ಯಾವ ಯಾವ ಕೃಷ್ಣಗೂ
ರೈತರೆಲ್ಲ ಹೋಗಿದ್ವಲ್ಲ ಕೃಷ್ಣಾಗೆ,
ನಾವು ನಾವೆಲ್ಲ ಹೋಗಿದ್ವಲ್ಲ ಕೃಷ್ಣಗೆ ಹೋಗಿ ನಾವೇ ಆಮೇಲೆ
ಬಂದಿಲ್ಲ, ಯಾರು ನಾನು ಈಗ ಆಯ್ತು. ಈಗ ಅವ್ರಿಗೆ ದೊಡ್ಡ ದೊಡ್ಡ ಸ್ಥಾನ ಅವ್ರಲ್ಲಿ ಬಿಡಿಸ್ಕೊಳ್ಳಿ ಅವ್ರ ಕೈಲಿ.
ಇದೆ ಆಮೇಲೆ ನೀವು ಕೂಡ ರುಸ್ಮಾವತಿ.
ಈಗ ಕೇಳ್ತೀನಿ ನಾನು, ನನ್ ಕೈಲಿ ಕೂತ್ಕೊಂಡು ಚರ್ಚೆ ಏ ಅದು ಆಗಿಲ್ಲ ರೀ, ಅದು ಆಗಿಲ್ಲ ಕೋರ್ಟಲ್ಲಿ.
ಹಾ.
ಅಕ್ವಿಸಿಷನ್ ಮಾಡಿದ್ರು ಅದಕ್ಕೆ ಕೊಡ್ತೀನಿ.
ನಿಮ್ ಸಹಾಯ ನಮ್ಗೆ ಬೇಕಿಲ್ಲ ಸರ್, ನಮ್ ಭೂಮಿ ನಮ್ ಬಿಡಿ,
ಆಯ್ತು, ನೋಡೋಣ ನೋಡಪ್ಪ.
ನಮ್ ಭೂಮಿ ಬಿಡ್ರಿ.
ಇಲ್ಲ, ನಮ್ ಭೂ ನಮ್ ಭೂಮಿ ಬಿಡಿ,
ಕಾನೂನು ಚೌಕಟ್ಟಲ್ಲಿ ನಾನು ಹೇಳ್ತಾ ಇದ್ದೀನಿ ಕೇಳಿ, ಸ್ವಲ್ಪ ಹೇಳ್ತೀನಿ. ಕಾನೂನು ಚೌಕಟ್ಟಲ್ಲಿ ನಿಮ್ಗೆ ಏನ್ ಸಹಾಯ ಮಾಡಕ್ಕಾಗ್ತದೆ ಮಾಡ್ತೀನಿ. ನಿಮ್ಗೆ ಒಳ್ಳೇದ್ ಮಾಡಿದ್ರು ನಾ ಕೆಟ್ಟದ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಒಳ್ಳೇದ್ ಮಾಡ್ತೀನಿ, ನೀವು ತೀರ್ಮಾನ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ನಮಸ್ಕಾರ.
ನಮ್ ಜಮೀನ್ ನಮಗ್ ಬಿಡಿ, ನಮ್ ಜಮೀನ್ ನಮಗ್ ಬಿಡಿ.
ಮಂತ್ರಿಗಳು.
saval TV ಸದಾ ನಿಮ್ಮೊಂದಿಗೆ.